Sir, I'll tell you one more thing.
To kindly please take your seats. ಒಂದು ಕೀಯನ್ನ ಕೊಡುವಂತ ಅದ್ಭುತವಾದ ಸಂದರ್ಭ ಈ ಒಂದು ವೇದಿಕೆ ಮೇಲೆ ನೆರವೇರ್ತಾ ಇದೆ. ಸೊ ಈ ಒಂದು ಅದ್ಭುತವಾದಂಥ ಕ್ಷಣಗಳನ್ನ ಕಣ್ತುಂಬಿಸ್ಕೊಳ್ಳ ಬಂದಿರುವಂತ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, welcome Mr. Thomas Mathew sir, Executive Director, Joyalukkas. Heartily welcome to all the dignitaries who are seated here. So ಗೌರವಾನ್ವಿತ, ಪ್ರೀತಿದಾಯಕ, ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನ ಕೋರೋಣ. ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದೀಗ ಅಷ್ಟೇ ಬಂದಿರೋ ನಮ್ಮ ಪ್ರಿಂಟ್ ಮತ್ತು ಟೆಲಿವಿಷನ್ ಮೀಡಿಯಾದವರಿಗೆ heartly welcome to our television media. ನಮ್ಮ ಮಾಧ್ಯಮ ಮಿತ್ರರಿಗೆ ಪ್ರೀತಿದಾಯಕ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. Yes, heartly welcome.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಾಯ್ ಅಲುಕಾಸ್ ಗ್ರೂಪಿನ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಜಾಯ್ ಅಲುಕ್ಕಾಸ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ
ಬರೀ ಚಿನ್ನದಲ್ಲ, ಅದನ್ನು ಹಿಂದಿರುಗಿಸುವುದರಲ್ಲಿಯೂ ಇದೆ. ಇಲ್ಲಿಂದಲೇ ಜೋಯ್ ಅಲುಕ್ಕಾಸ್ ಫೌಂಡೇಶನ್ ಶುರುವಾಗುವುದು. ಅವಶ್ಯಕತೆ ಉದ್ದೇಶವನ್ನು ಭೇಟಿಯಾದಾಗ ಜೀವನವನ್ನು ಬದಲಾಯಿಸೋಕೆ ಏನ್ ಬೇಕು ಹೇಳಿ? ಕೆಲವೊಮ್ಮೆ ಕೇವಲ ಒಂದು ಛಾವಣಿ, ಒಂದು ಕೌಶಲ್ಯ ಅಥವಾ ಎರಡನೇ ಅವಕಾಶ. 2009ರಿಂದ ಜೋಯ್ ಅಲುಕ್ಕಾಸ್ ಫೌಂಡೇಶನ್ ತುಂಬಾ ಅವಶ್ಯಕತೆ ಇರುವಂತಹವರಿಗೆ ಘನತೆ, ಕಾಳಜಿ ಮತ್ತೆ ಕರುಣೆಯನ್ನು ಒದಗಿಸಿದೆ. 414 ಮನೆಗಳು, 414 ಹೊಸ ಆರಂಭಗಳು. ಕೇರಳ, ಕರ್ನಾಟಕ ಮತ್ತು ತಮಿಳುನಾಡಿನಾದ್ಯಂತ 414 ಜಾಯ್ ಹೋಮ್ಸ್ ಈಗ ಸ್ಥಳಾಂತರಗೊಂಡ, ಅಂಗವಿಕಲರಾದ ಅಥವಾ ನೆನಪಿನ ಶಕ್ತಿಯನ್ನು ಕಳೆದುಕೊಂಡವರಿಗೆ ಆಶ್ರಯ ನೀಡುತ್ತಿದೆ. ಮತ್ತೆ ಇಂದು ತೆಲಂಗಾಣದಲ್ಲಿಯೂ ಕೂಡ 50 ಮನೆಗಳು ನಿರ್ಮಾಣವಾಗುತ್ತಿವೆ. ಯಾಕಂದರೆ ಮನೆ ಒಬ್ಬರ ಹಕ್ಕಾಗಿರಬೇಕು, ಸವಲತ್ತಲ್ಲ. ಪರಿಕಲ್ಪನೆಗೂ ಮೀರಿದ ಆರೋಗ್ಯ ರಕ್ಷಣೆ, ಡಯಾಲಿಸಿಸ್ ಕಿಟ್ಗಳು ಮತ್ತೆ ಯಂತ್ರಗಳಿಂದ ಹಿಡಿದು ಎಐ ಚಾಲಿತ ಎಕ್ಸ್ರೇಗಳು ಮತ್ತು ಆಸ್ಪತ್ರೆ ನವೀಕರಣಗಳವರೆಗೆ ಹೆಚ್ಚು ಅವಶ್ಯಕತೆ ಇರುವಂತಹ ಜಾಗಗಳಲ್ಲಿ ನಾವು ಆರೋಗ್ಯ ಸೇವೆಯನ್ನ ಬಲಪಡಿಸುತ್ತೇವೆ. ಪ್ರತಿ ತಿಂಗಳು 1000 ಡಯಾಲಿಸಿಸ್ ಕಿಟ್ಗಳನ್ನು ವಿತರಿಸಲಾಗುತ್ತದೆ. ಡಯಾಲಿಸಿಸ್ ಮತ್ತು ಎಕ್ಸ್ರೇ ಯಂತ್ರಗಳನ್ನು ದಾನ ಮಾಡಲಾಗುತ್ತದೆ. ಸರ್ಕಾರಿ ಆಸ್ಪತ್ರೆಗಳನ್ನು ಪುನರ್ ನಿರ್ಮಿಸಲಾಗಿದೆ. ಬದುಕುಗಳು ಪ್ರಭಾವಿತವಾಗಿವೆ. ಪ್ರತಿಯೊಂದು ಮಗುವು ಅವಕಾಶಕ್ಕೆ ಅರ್ಹ.
Dream house. The future belongs to those who believe in the beauty of their dreams ಅಂತ ಹೇಳ್ತಾರೆ. So today we are all here to witness this beautiful dream which is dreamt by you all. Congratulations, heartly congratulations ನಮಗೆ. ಇದರ ಜೊತೆಗೆ ಹೊಸ ಮನೆ ಕಟ್ಟಿಸಿದಾಗ ನಾವೆಲ್ಲರೂ ಗಿಫ್ಟ್ ತಗೊಂಡು ಹೋಗ್ತೀವಿ, ಹೌದಲ್ವಾ? ಸೊ ಅದೇ ರೀತಿ ಸೊ ನಮ್ಮ ಶ್ರೀಯುತರಾದಂಥ ಮಿಸ್ಟರ್ ಮೊಹಮ್ಮದ್ ರಿಹಾನ್ ನವಾಬ್ ಸರ್ ಅವರು, the CEO of Emaar Properties, ಇವರ ಕಡೆಯಿಂದ ಎಲ್ಲರಿಗೂ ಫ್ರಿಡ್ಜ್ ಮತ್ತೆ ಮಿಕ್ಸರ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ನೋಡ್ಬೋದು ನೀವು, ನಮ್ಮ ಎಮ್ಮರ್ ಪ್ರಾಪರ್ಟೀಸ್ ಮಿಸ್ಟರ್ ಮೊಹಮ್ಮದ್ ರಿಯಾನ್ ನವಾಬ್ ಸರ್ ಅವರ ಕಡೆಯಿಂದ ಎಲ್ಲರಿಗೂ ಹೊಸ ಮನೆಗೆ ಹೊಸ ಫ್ರಿಡ್ಜ್ ಮತ್ತೆ ಹೊಸ ಮಿಕ್ಸರ್ ಅನ್ನ ನೀಡಲಾಗ್ತಾ ಇದೆ. ಅಂಡ್